ಪಾಂಡವಪುರ ತಾಲೂಕಿನ ಬೇವಿಬೆಟ್ಟ ಭಾರೀ ದನಗಳ ಜಾತ್ರಾ ಮಹೋತ್ಸವದಲ್ಲಿ ಆಯೋಜಿಸಿದ್ದ ಉಚಿತ ಸರಳ ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಇಪ್ಪತ್ತ ನಾಲ್ಕು ಹೊಸ ಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಬೆಳಿಗ್ಗೆ ಹತ್ತು ಹತ್ತರ ಶುಭ ಲಗ್ನದಲ್ಲಿ ಮಾಂಗಲ್ಯ ಧಾರಣೆ ನಡೆಯಿತು. ರಾಜ್ಯದ ವಿವಿಧ ಭಾಗಗಳಿಂದ ಹೆಸರು ನೋಂದಾಯಿಸಿಕೊಂಡಿದ್ದ ಇಪ್ಪತ್ನಾಲ್ಕು ಜೋಡಿ ವಧುವರರನ್ನು ನೆರೆದಿದ್ದ ಜನರು ಆಶೀರ್ವದಿಸಿದರು. ಚಿತ್ರನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಮಾಂಗಲ್ಯ ವಿತರಣೆ ಮಾಡಿ ಮಾತನಾಡಿ, ಸರಳ ವಿವಾಹದ ಜೋಡಿಗಳು ಖುಷಿಯಿಂದ ಇರಿ, ನಿಮ್ಮ ಜೀವನ ಸುಖ ನೆಮ್ಮದಿಯಿಂದ ಇರಲಿ, ರೈತರಿಗೆ ಒಳ್ಳೆಯದಾಗಲಿ ಎಂದರು. ವರನಿಗೆ ಪಂಚೆ ಮತ್ತು ಶರ್ಟ್ ನೀಡಿದ ಹಾಸ್ಯನಟ ಚಿಕ್ಕಣ್ಣ ಹಾಗೂ ವರನಿಗೆ ಕೈಗಡಿಯಾರ ನೀಡಿದ ಚಿತ್ರನಟ ಧನ್ವೀರ್ ಮಾತನಾಡಿದರು. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ರಾಮಯೋಗೀಶ್ವರ ಮಠದ ಪೀಠಾಧ್ಯಕ್ಷ ಶ್ರೀ ಶಿವಬಸವ ಸ್ವಾಮೀಜಿಯವರು ವಹಿಸಿ ಆಶೀರ್ವಚನ ನೀಡಿದರು. ಅಧ್ಯಕ್ಷತೆ ವಹಿಸಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಮಾತನಾಡಿ, ದುಂದು ವೆಚ್ಚದ ಮದುವೆ ಕೈಬಿಟ್ಟು ಸರಳ ವಿವಾಹ ಪ್ರೋತ್ಸಾಹಿಸಿ ಎಂದರು. ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಸ್ಮಿತಾ ಪುಟ್ಟಣ್ಣಯ್ಯ, ಚಿತ್ರನಟಿ ವರಲಕ್ಷ್ಮಿ, ಉದ್ಯಮಿ ಚಿರಂತ್ ಸ್ಟಾರ್ ಚಂದ್ರು, ಉಪ ವಿಭಾಗಾಧಿಕಾರಿ K R Srinivas, tahsildar S Santosh, E O Lokesh Murthy, T H O doctor C A Aravind ಸೇರಿದಂತೆ ಇತರರಿದ್ದರು. ಇದೇ ವೇಳೆ ವಧುವಿಗೆ ದಾರ ಸೀರೆಯನ್ನು ದುಬೈ ರೋಹಿತ್ ಹಾಗೂ ವಧುವಿಗೆ ಗೆಜ್ಜೆ ಮತ್ತು ಕಾಲುಂಗುರವನ್ನು ಉದ್ಯಮಿ ಮೋಹನ್ ರಾಜ್ ಹಾಗೂ ಚಿತ್ರನಟ ಸೂರಜ್ ಕುಮಾರ್ ಕೊಡುಗೆ ನೀಡಿದರು.
ನಮ್ಮ ಕೋಟಿ ಕೋಟಿ ಇದ್ರು ಯಾರು ದಾನ ಮಾಡೋದಕ್ಕೆ ಮುಂದೆ ಬರಲ್ಲ. ಜ್ಞಾಪಕ ಇರಲಿ ನಮ್ಗೆ, ಕೋಟಿ ಇದ್ರು ದಾನ ದಾನ ಮಾಡೋದಿಲ್ಲ. ಮತ್ತೆ ಯಾವುದೇ ವ್ಯಕ್ತಿ ಕೋಟಿ ಇದ್ರು ತಿನ್ನೋದು ಮುಷ್ಟಿಯನ್ನ. ಆದ್ರೆ ಅವರ ಸರಳತೆ, ಅವರ ಸಮಾಜ ಸೇವೆಯನ್ನ ನಾವು ಗೌರವಿಸಬೇಕು. ಯುವ ಮೇಡಮ್ ರವರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಹಾಗೆ ಕಡು ಬಡತನದಿಂದ ಕಡು ಬಡತನದಿಂದ ಬೆಳೆದು ಈ ಒಂದು ಇಡೀ ರಾಜ್ಯ ರಾಷ್ಟ್ರ ಮೆಚ್ಚುವಂತ ಒಬ್ಬ ನಾಯಕನನ್ನ ಕರ್ನಾಟಕ ಕೊಟ್ಟಿದೆ ಅಂದ್ರೆ ಅದು ನಮ್ಮ ಚಿಕ್ಕಣ್ಣ ಸರ್ ಅವರು. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಅವರು ಸಹ ಕಳೆದ ವರ್ಷದಿಂದ.
ಅಣ್ಣ, ನಾನು ಸ್ವಲ್ಪ ಹಂಗೆ ಅಣ್ಣ.
ನಿಮ್ಮ ದಾಂಪತ್ಯ ಜೀವನ ಸುಖವಾಗಿರಲೆಂದು ಆ ಭಗವಂತ ಮಾಂಗಲ್ಯ ಸಾವಧಾನ ಸುಲಗ್ನ ಸಾವಧಾನ ಶ್ರೀ ಪಾರ್ವತಿ ಪರಮೇಶ್ವರ ಧ್ಯಾನ ಸಾವಧಾನಂ ಚಂದ್ರವಲಂತದೇವ ವಿದ್ಯಾಪದಗಂ ತೇಂಗಯುಗಂ ಸ್ಮರಾಮಿ.
ಮಾಂಗಲ್ಯಧಾರಣ ಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು.
ನಿಮ್ಮೆಲ್ಲರ ಇಚ್ಛೆಯಂತೆ ಮೇಡಮ್ ರವರು ನಿಮ್ಮೆಲ್ಲರನ್ನ ಕುರಿತು ಎರಡು ನಿಮಿಷ
ಸರಳ ವಿವಾಹ ಅನ್ನೋದು ಒಂದು ಒಳ್ಳೆ ನಿರ್ಧಾರ. ಆ, ಇವತ್ತು ಮದ್ವೆ ಆಗಿರೋ ಎಲ್ಲ ಗಂಡು ಹೆಣ್ಣಿಗೂ ಆ, ಜೀವನ ಚೆನ್ನಾಗಿರ್ಲಿ, ಮುಂದೆ ಜೀವನ ಖುಷಿ ನೆಮ್ಮದಿಯಿಂದ ಇರಲಿ ಅಂತ ಹಾರೈಸ್ತೀವಿ. ಹಾಗೆ ಇಲ್ಲಿರುವ ಎಲ್ಲ ರೈತರಿಗೂ ರೈತ ಮಕ್ಕಳಿಗೂ ಒಳ್ಳೇದಾಗ್ಲಿ. Thank you.
ವಿಭಾಗಾಧಿಕಾರಿಗಳಂತ ಶ್ರೀಯುತ ಶ್ರೀನಿವಾಸ್ ಸರ್ ಅವರಿಗೆ ಜಾತ್ರಾ ಮಹೋತ್ಸವದ ಪರವಾಗಿ ತುಂಬ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಈಗ ನಿಮ್ಮೆಲ್ಲರ ಆಶಯದಂತೆ ನಾನು ಹಾಗೆ ಹೇಳಿದ್ದೀನಿ, ಬಡವರ ಬಂಧು ಪ್ರತಿಭೆಗೆ ಯಾರು ಬೆಲೆ ಕಟ್ಟಕ್ಕಾಗಲ್ಲ. ಎಷ್ಟೇ ಕೋಟಿ ಹಣ ಸಂಪಾದನೆ ಮಾಡ್ಬೋದು, ಆ ಪ್ರತಿಭೆ ಆ ಕ್ಷಣದಲ್ಲಿ ಯಾರಿಗೂ ಬರಲ್ಲ. ಅಂತಹ ಪ್ರತಿಭೆಯನ್ನ ಕಂಡಂತ ನಮ್ಮ ನಾಡು ಪುಣ್ಯ ಮಾಡಿತ್ತು. ಅಂತಹ ಪ್ರತಿಭೆ ಇವತ್ತು ನಿಮ್ಮೆಲ್ಲರ ಮುಂದೆ.
ಸರಳ ವಿವಾಹ ಆಗ್ತಿದ್ದಾರೆ. ಯಾಕೆ ಅಂದ್ರೆ ನಮ್ಮ ಶಾಸಕರು ಕೂಡ ಸರಳವಾದವರು. ಯಾಕೆಂದ್ರೆ ಈ ತರದ ಒಂದು ಸರಳ ವ್ಯಕ್ತಿತ್ವ ಇರೋ ಶಾಸಕರನ್ನ ಪಡೆಯಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿದ್ವಿ. ಅವರ ನಡವಳಿಕೆ, ಅವರ ಕಾರ್ಯವೈಖರಿ ಇದು ಸರಳತೆ ಇರ್ಬೋದು, ಬಟ್ ಆದ್ರೆ ಹೃದಯವಂತಿಕೆಯಲ್ಲಿ ತುಂಬಾ ಶ್ರೀಮಂತಿಕೆ ಇದೆ. ಆ ಹಂಗಾಗಿ ಈಗ ನೋಡ್ತಾನೆ ಇರ್ತೀವಿ, ಮದುವೆಗಳು ಅಂದ್ರೆ ಸಂಜೆ ಮೂರ್ ಮೂರ್ ದಿನ ನಾಲ್ಕ್ ನಾಲ್ಕ್ ದಿನ ಆಗುತ್ತೆ. ಅದ್ರಲ್ಲಿ ಬರೋರು ಒಂದ್ ಐನೂರು ಜನ ಬಂದ್ರೆ ನೂರು ಜನನು ಮನ್ಸ್ ಮನ್ಸ್ಪೂರ್ತಿ ಆರ್ಸಲ್ಲ, ಇನ್ನೊಂದ್ ನಾನೂರು ಜನ ಬೈಕಂಡೆ ಹೋಗೋದು, ಅದ್ ಸರಿ ಇರ್ಲಿಲ್ಲ ಇದ್ ಸರಿ ಇರ್ಲಿಲ್ಲ ಅಂತ. ಸೊ ಏನೇ ಖರ್ಚು ಮಾಡಿದ್ರು ಅದಾದ್ಮೇಲೆ ಒಂದ್ ಐದು ವರ್ಷ ಆದ್ಮೇಲೆ ಯೋಚನೆ ಮಾಡ್ತೀವಿ ನಾವೇ ವಿಡಿಯೋ ನೋಡ್ಕೊಂಡು, ಇಷ್ಟೆಲ್ಲ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕಾಗಿತ್ತ, ವೇಸ್ಟ್ ಆಯ್ತು ಅಂತ. ಸೊ ಹಂಗಾಗಿ ಆ ತರದ ಆಡಂಬರ ಜೀವನ, ಹೆಂಗೆ ಮದುವೆ ಆಗ್ತೀವಿ ಅನ್ನೋದೆಲ್ಲ ಇಂಪಾರ್ಟೆಂಟು, ಹೆಂಗೆ ಮದುವೆ ಆದ್ಮೇಲೆ ಜೀವನ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು. ಸೊ ಇಲ್ಲಿ ಒಂದು ಇಪ್ಪತ್ತ್ ಮೂರು ಜೋಡಿಗಳು, ಯಾಕೆಂದ್ರೆ ಬೇಬಿ ಬೆಟ್ಟದ ಇಪ್ಪತ್ನಾಲ್ಕ ಓಕೆ ಇಪ್ಪತ್ತ ನಾಲ್ಕು ಜೋಡಿಗಳು ಆ, ಬೇಬಿ ಬೆಟ್ಟದ ಮಹದೇಶ್ವರನ ಆಶೀರ್ವಾದದೊಂದಿಗೆ, ಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ, ಆಮೇಲೆ ನೂರಾರು ಮನ್ಸುಗಳು ಹರ್ಸ ಅಂತ ಒಳ್ಳೆ ಮನ್ಸುಗಳಿರ ಅವ್ರ ಸಮ್ಮುಖದಲ್ಲಿ ಮದುವೆ ಆಗಿದ್ದೀರಾ. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಆ ಇದು ಎರಡನೇ ಸಲ ಬರೋದಿಕ್ಕೆ ಏನೋ ಗೊತ್ತಿಲ್ಲ, ತುಂಬಾ ಒಳ್ಳೆ ಮನ್ಸು, ತುಂಬಾ ಒಳ್ಳೆ ಕೆಲ್ಸಗಳು ಮಾಡಂತವ್ರಿಗೇನೋ ಆ, ಮನೇಲಿ ಮುಂಚೆ ಗೊತ್ತಿತ್ತೇನೋ, ಹಂಗಾಗಿ ದರ್ಶನ್ ಅಂತ ಹೆಸರಿಟ್ಟಿದ್ದಾರೆ. ಎರಡು ದರ್ಶನ್ ಅವರಿಂದ ಇವತ್ತು ಎರಡನೇ ವರ್ಷ ನಾ ಇಲ್ಲಿದ್ದೀವಿ. ಒಂದು ನಮ್ಮ ದರ್ಶನ್ ಪುಟ್ಟಣ್ಣಯ್ಯವರು, ಇನ್ನೊಂದು ನಮ್ಮ ಡಿ ಬಾಸ್ ದರ್ಶನ್ ರವರು.
ಅವ್ರು ನೋಡ್ರಿ, ಇವತ್ತು ಅವ್ರು ಬರಕ್ಕಾಗಿಲ್ಲ ಅಂತ ಅವ್ರು ನೀವು ಇದೇ ಮೊದಲು ನಮ್ಮ ವಿಜಯಕ್ಕ ಅವ್ರನ್ನ ನೀವು ಯಾವ್ದಾರು ಈ ಥರ ವೇದಿಕೆ ಕಾರ್ಯಕ್ರಮದಲ್ಲಿ ನೋಡ್ತಾ ಇರೋದು, ಎಲ್ಲೂ ಹೋಗಿಲ್ಲ. ಸೊ ಹಿಂಗೆ ಸರಳ ಮದುವೆ ಹೋಗ್ಲೇಬೇಕು ಅಂದಾಗ ಅವರು ಅವರು ಮನೆ ಬಿಟ್ಟು ಹೋಗಲ್ಲ, ಫ್ಯಾಮಿಲಿ ಅದು ಇದು ಅಂತ. ಬಟ್ ಇನ್ನೊಂದು ಆಶೀರ್ವಾದ ಅವ್ರ ಕಡೆಯಿಂದ ಆಗ್ಲಿ ಅಂತ ಬಂದಿದ್ದಾರೆ. ಈ ಥರದ್ದು ಒಳ್ಳೆ ಕೆಲಸಕ್ಕೆ ದರ್ಶನ್ ಸರ್ ಜೊತೆ ಕೈ ಜೋಡಿಸ್ಕೊಂಡು ಆ ಇನ್ನೂ ಒಂದಷ್ಟು ಸಮಾಜಮುಖಿಗಳ ಕೆಲಸಗಳನ್ನು ಮಾಡ್ರಿ. ಹಂಗೆ ನಮ್ಗೆ ಧನ್ವೀರ್ ಬ್ರೋನು ಇದ್ರೆ ಈ ಥರದ ಒಬ್ಬ ಸ್ನೇಹಿತ ಇರಬೇಕು ಅಂತ ನಿಜವಾಗ್ಲೂ ತೋರ್ಸ್ಕೊಟ್ಟವ್ರು ಅವರು. ಆ ಅವರು ಇವತ್ತು ಅವರು ಎಲ್ಲ ಮದುವೆ ಆಗಿರೋ ಟೈಮು ಇನ್ ಮುಂದಕ್ಕೆ ಚೆನ್ನಾಗಿರ್ಲಿ ಅಂತ ಅವ್ರಿಗೆಲ್ರಿಗೂ ವಾಚ್ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಚೆನ್ನಾಗಿರ್ಲಿ, ಒಳ್ಳೇದಾಗ್ಲಿ. ಮುಂದೆ ಈ ಸಲ ಇಪ್ಪತ್ನಾಲ್ಕು ಆಗಿದೆ, ಮುಂದಿನ ವರ್ಷ ಐವತ್ತಾಗ್ಲಿ. ಯಾಕೆಂದ್ರೆ ಸರಳ ವಿವಾಹಕರ ಸಂಖ್ಯೆ ಜಾಸ್ತಿ ಆಗ್ಲಿ. ನಿಜವಾಗ್ಲಿ ಆಡಂಬರದೆಲ್ಲ ಬಿಟ್ಬಿಟ್ಟು ಇಂಥವ್ರ ಸಮ್ಮುಖದಲ್ಲಿ ಆದ್ರೂ ಒಳ್ಳೇದಾಗತ್ತೆ. ಮುಂದಿನ ವರ್ಷ ಐವತ್ತಾಗ್ಲಿ, ಹಂಗೆ ಹೋಗ್ತಾ ಹೋಗ್ತಾ ಒಂದು ಐನೂರು ಜೋಡಿಗಳಿಗೆ ಮದುವೆ ಆಗೋ ಥರದ್ದಾಗ್ಲಿ. ಅವಾಗ್ಲೂ ಖಂಡಿತ ನಾವೆಲ್ಲ ಬರ್ತೀವಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
ನಮಸ್ಕಾರ. ನಾವು ಜಾಸ್ತಿ ಮಾತಾಡಕ್ ಹೋಗಲ್ಲ. ಇವತ್ತು ಸಾಮೂಹಿಕ ವಿವಾಹದಲ್ಲಿ ಯಾರ್ಯಾರು ಮದುವೆ ಆಗಿದ್ರು ಅವ್ರಿಗೆಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ನೂರು ವರ್ಷ ಖುಷಿಯಾಗಿ ಬಾಳಿ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ನಾವು ಬರೋಕೆ ಮೂಲ ಕಾರಣ ನಮ್ ದರ್ಶನಣ. ನಿಮ್ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ಅವ್ರ ಮೇಲೆ ಯಾವಾಗ್ಲೂ ಇರ್ಲಿ. Thank you so much ಅಣ್ಣ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಹಸು ತನ್ನ ಹಾಲನ್ನ ತಾನು ಕುಡಿಯೋದಿಲ್ಲ, ಮರ ತನ್ನ.
ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಹಿರಿಯರು, ವಿಶೇಷವಾಗಿ ಎಲ್ಲ ಹೊಸದಾಗಿ ಮದುವೆ ಆಗಿರೋಂಥ ವಧುವರಿಗೆ ವಧುವರರುಗಳೇ, ಈಗ ಸರಳ ವಿವಾಹದಲ್ಲಿ ಭಾಗವಹಿಸಿ ತಾವೆಲ್ಲ ಇಲ್ಲಿ ಇವತ್ತಿನ ಜಾತ್ರೆ ಏನು ಬೇಬಿ ಜಾತ್ರೆಯಲ್ಲಿ ಪ್ರತಿ ವರ್ಷ ಹತ್ತಾರು ಜನರು ಮದುವೆ ಆಗಿ ಸಾಮೂಹಿಕ ಮದುವೆಗಳಲ್ಲಿ ಭಾಗವಹಿಸ್ತಿದ್ದೀರಿ. ನಾವು ಚಿಕ್ಕಣ್ಣ ಅವ್ರು ಹೇಳ್ದಂಗೆ ಸಾಮೂಹಿಕ ಮದುವೆಗಳಲ್ಲಿ ಇನ್ನೂ ಜಾಸ್ತಿ ಜನ ನೋಂದಣಿ ಮಾಡ್ಕೊಂಡು, ಇವತ್ತು ಯಾವ್ದೋ ಒಂದು ಬೆಳಿಗ್ಗೆ ಮದುವೆಗೆ ಹೋಗಿದ್ ಬಂದೆ, ಅವ್ರೇನ್ ಹೇಳಿದ್ರು, ನಮಗೂ ಗೊತ್ತಿರಲಿಲ್ಲ ಅಣ್ಣ, ನಮಗೂ ಗೊತ್ತಿದ್ರೆ ನಾವು ಇಲ್ಲೇ ಬಂದು ಮದುವೆ ಆಯ್ತಿದ್ವಿ ಅಂತ. ನಿಮ್ಮಲ್ಲಿ ಮೂಲಕ ಕೇಳ್ಕೊಳ್ಳೋದಂದ್ರೆ, ಇನ್ ಇವಾಗಲೇ ಜಾತ್ರೆ, ಈಗ ಮುಂದಿನ ವರ್ಷನೂ ಜಾತ್ರೆ ನಡೀತಿದೆ. ಆ ಜಾತ್ರೆ ನಡೆಯೋಕ್ಕೆ ಯಾರಾದ್ರೂ ನಿಮ್ಮ ಊರಲ್ಲಿ ಅಕ್ಕಪಕ್ಕದ ಊರವರು, ಅಕ್ಕಪಕ್ಕದ ಮನೆಯವರು ಯಾರು ಮದುವೆ ಆಯ್ತಾ ಇದ್ರೆ ಅವ್ರಿಗೂ ಪ್ರೋತ್ಸಾಹ ಕೊಟ್ಟು ಈ ಜಾತ್ರೆ ಮಹೋತ್ಸವ ಮುಂದಿನ ವರ್ಷದಲ್ಲಿ ದಯವಿಟ್ಟು ಅವ್ರಿಗೆಲ್ಲ ನೋಂದಣಿ ಮಾಡಿಸಿ ಇಲ್ಲಿ ಬಂದು ಆ ಮದುವೆ ಆಗಕ್ಕೆ ಅವಕಾಶ ಮಾಡ್ಕೊಡ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿ ಮಾಡ್ಕೊತೀನಿ. ವೈಫ್ ಅವ್ರನ್ನ ಕಳ್ಸ್ಕೊಡ್ತೀನಿ, ವಿಜಯಲಕ್ಷ್ಮಿ ಅವ್ರನ್ನ, ಅವರು ಬರ್ತಾರೆ, ಮತ್ತೆ ಎಲ್ಲ ನಟರನ್ನ ಕಳ್ಸ್ಕೊಡ್ತೀನಿ. ಇದನ್ನ ದಯವಿಟ್ಟು ಏನೂ ಬೇಜಾರು ಮಾಡ್ಕೋಬೇಡಿ, ನಾವು ಬರದೇ ಇದ್ರು ನಾವಲ್ಲಿ ಇದ್ದಂಗೆ ಆ ಕಾರ್ಯಕ್ರಮನ ಸುಸಜ್ಜಿತವಾಗಿ ನಡೀಲಿ. ಮತ್ತೆ ಅವ್ರು ನಿಮ್ಗೆ ಗೊತ್ತಿರಂಗೆ ಈ ಹಿಂದಿನ ವರ್ಷನೂ ಇಲ್ಲಿ ಬಂದು ನಮಗೆ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಜೊತೆ ಯಾವ ಸತತವಾಗಿ ನಮ್ಮ ಚುನಾವಣೆಗಿರ್ಲಿ, ಅದು ಹಿಂದ ಮುಂಚೆ ಇರ್ಲಿ, ಯಾವಾಗ್ಲೂ ನಮ್ಮ ಜೊತೆ ಇದ್ದಾರೆ. ಹಿಂದಿನ ಚುನಾವಣೆ ಆಗ್ಲಿ, ಈ ಚುನಾವಣೆ ಆಗ್ಲಿ, ಚುನಾವಣೆಗಳೆಲ್ಲ ಅದು ಸೈಡ್ ಇರೋದ, ಆದ್ರೆ ಅವ್ರು ನಮ್ಮ ಜೊತೆ ಏನೇ ಆಗು ಹೋಗುಗಳಿದ್ರು ನಮ್ಮ ಜೊತೆ ಇರೋದಕ್ಕೆ ಅವರು ಅವ್ರಿಗೆ ಮತ್ತೊಮ್ಮೆ ನಿಮ್ಮ ಮೂಲಕ ಅವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇಲ್ಲಿ ಸಾ ಈ ಕಾರ್ಯಕ್ರಮ ನಡೆಯೋಕ್ಕೆ ಸಹಕಾರ ಕೊಟ್ಟಿರಂತ ಎಲ್ಲ ಮಠದ ಭಕ್ತಾದಿಗಳು, ಆರಕ್ಷಕರು, ಮತ್ತೆ ಮಾಧ್ಯಮ ಮಿತ್ರರು, ಮತ್ತೆ ಎಲ್ಲ ಸರ್ಕಾರಿ ನೌಕರರು ಎಷ್ಟೊಂದ್ ಜನ ಎಲ್ಲಾರು ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದೀರಿ. ಇದೇ ತರ ನಿಮ್ ಸಹಕಾರ ಇರ್ಲಿ. ಇನ್ನು ನನ್ ದೊಡ್ಡ ಮಟ್ಟದಲ್ಲಿ ನಾವು ಈ ಆ, ಕಾರ್ಯಕ್ರಮನ ನಡ್ಸ್ಕೊಂಡು ಹೋಗೋದ. ನಮ್ಮ ಸಂಘಟನೆಯವರು ಸುಮಾರು ಜನ ಇಲ್ಲಿದ್ದಾರೆ. ಎಲ್ಲ ಹೆಸರು ಒಬ್ಬರ ಹೆಸರು ಹೇಳಿದ್ರೆ ಬೇಜಾರಾಯ್ತು, ಇನ್ನೊಬ್ರು ಬಿಟ್ಟೋಯ್ತದೆ, ಅದಕ್ಕೆ ಬೇಜಾರಾಯ್ತದೆ, ಹೇಳಕ್ಕಿಲ್ಲ. ಎಲ್ಲ ಸಂಘಟನೆಯವರು ಸತತವಾಗಿ ದುಡ್ದಿದ್ದೀರಿ. ಅದಕ್ಕೆ ಭಕ್ತದ ಮಠದ ಭಕ್ತಾದಿಗಳು ಅಂತಾನೆ ಹೇಳ್ದೆ. ಸುಮಾರು ಜನ ತುಂಬಾ ಕೆಲಸ ಮಾಡಿ ಇದನ್ನ ಮಾಡಿರೋಂಥದ್ದು. ದಯವಿಟ್ಟು ಬೇಜಾರು ಮಾಡ್ಕೊಡಿ, ಜಾಸ್ತಿ ಮಾಡ್ತಾ ಇರದೆ. ಆದ್ರೆ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಮತ್ತೊಮ್ಮೆ ವಧುವರರಿಗೆ. ಆ.
ಸಮುದಾಯ ಭವನದಲ್ಲಿ ನಾವು ವಿವಾಹ ಮಾಡ್ತೇವೆ ಅಂದ್ರೆ ಎಷ್ಟು ಖರ್ಚಾಗುತ್ತೆ ನೀವೆಲ್ಲ ಯೋಚನೆ ಮಾಡಿ. ಆದ್ರೆ ಈ ಅವಕಾಶ ಯಾರಿಗೆ ಸಿಗುತ್ತೆ? ಮಲೆಮಹದೇಶ್ವರರ ಸಾನ್ನಿಧ್ಯದಲ್ಲಿ, ಸಿದ್ಧಲಿಂಗೇಶ್ವರರ ಸಾನ್ನಿಧ್ಯದಲ್ಲಿ, ಇಂತಹ ಲಕ್ಷಾಂತರ ಜನರ ಸನ್ಮುಖದಲ್ಲಿ ಸರಳವಾಗಿ ವಿವಾಹವಾದ್ರೆ ಆ ಭಗವಂತನ ಆಶೀರ್ವಾದ ಇರುತ್ತೆ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಏಕೆ ಅಂತಂದ್ರೆ ಎಲ್ಲಿ ಯಾರೇ ಒಂದು ವಧುವರರಾಗಿರ್ಲಿ, ಹೊಸ ಜೀವನ ನಾವು ಮಾಡಬೇಕಾದಂತ ಸಂದರ್ಭದಲ್ಲಿ ಜೀವನ ಅನ್ನೋ ಮೇಲೆ ಏಳು ಬೀಳುಗಳು, ಕಷ್ಟ ಸುಖಗಳು ಬಂದೇ ಬರ್ತದೆ. ಆ ಎರಡನ್ನೂ ಸಹ ಸಮಾನ ರೀತಿಯಲ್ಲಿ ನೀವುಗಳು ತೆಗೆದುಕೊಂಡು ಕಾಲ ಇರುವವರೆಗೆ ನೂರು ವರ್ಷ ಸುಖವಾಗಿ ಬಾಳಿ ಅಂತ ಎಲ್ಲರೂ ಸಹ ನಿಮಗೆ ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಿಮ್ಮ ಜೀವನದಲ್ಲಿ ಕಷ್ಟಗಳು ಬರ್ಲಿ, ಸುಖಗಳು ಬರ್ಲಿ, ತಾಯಿಯಂದಿರು ನೀವು ಹೇಳ್ತೀವಿ, ನಿಮ್ಮ ಪತಿಯೇ ನಿಮಗೆ ದೇವರು, ಬೇರೆ ಯಾರು ನಿಮಗೆ ದೇವರಲ್ಲ. ನಿಮ್ಮ ಪತಿ ಇದ್ರೆ ನೀವು. ಆ ನಿಟ್ಟಿನಲ್ಲಿ ನೀವುಗಳು ಸಹ ದೇವರು ಅಂತ ನೀವು ನಮ್ಮ ಪತಿಯನ್ನ ಭಾವಿಸ್ಕೊಂಡು ನೂತನವಾಗಿ ಸಂತೋಷದಿಂದ ನೀವು ಇರುವವರೆಗೂ ಸಂತೋಷದಿಂದ ಜೀವನ ಮಾಡಬೇಕು ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ನಿಮ್ಮ ಮನೆಗಳು ಸಂದರ್ಭದಲ್ಲಿ ಯಾವತ್ತು ಅತ್ತೆ ಸೊಸೆಗೆ ತಾಯಿ ಆಗಿರ್ತಾಳೆ, ಸೊಸೆಗೆ ಅತ್ ಮಗ ಅತ್ತೆಗೆ ಸೊಸೆ ಯಾವತ್ತು ಮಗಳಾಗಿರ್ತಾಳೆ. ಆ ಕುಟುಂಬಗಳು ಸಂತೋಷವಾಗಿರ್ತವೆ ಅಂತ ನಾನಾದ್ರೂ ಈ ಸಂದರ್ಭದಲ್ಲಿ ಹೇಳ್ತಾ, ಆ ನಿಟ್ಟಿನಲ್ಲಿ ಮಲೆಮಹದೇಶ್ವರರು ಹಾಗೂ ಸಿದ್ಧಲಿಂಗೇಶ್ವರ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರ್ಲಿ. ಹಾಗೆ ಸಂತೃಪ್ತಿಯಾಗಿದ್ದ ಕೆಲಸ ಯಾವುದು ಅಂತ ಹೇಳಿ ಆ ಭಗವಂತ ಭಗವಂತನ ಭಕ್ತ ಪ್ರಶ್ನೆ ಮಾಡ್ದ. ಆಗ ಎಲ್ಲ ಹೇಳಿದ್ರು, ಇಡೀ ಕಾರ್ಯಕ್ರಮ ಎಲ್ಲ ಮುಗಿದು ಎಲ್ಲರೂ ಸಹ ಮನೆ ಸೇರಿದ್ರು. ಆ ಕಾರ್ಯಕ್ರಮದಲ್ಲಿ ಬಿದ್ದಂತಹ ಕಸವನ್ನ ಒಬ್ಬ ಅಜ್ಜಿ ಬಂದು ಸ್ವಚ್ಛ ಮಾಡ್ತಾ ಇದ್ಲು. ಅವಳು ಮಾಡಿದಂತ ಕೆಲಸ ನನಗೆ ಸಂತೃಪ್ತಿ ತಂತು ಅಂತ ಹೇಳ್ತಿ. ಯಾವತ್ತು ಭಗವಂತನಿಗೆ ಪ್ರಿಯ ಆಗ್ತದೆ ಅಂತಂದ್ರೆ ಯಾರು ತನ್ನ ಹೊಗಳಿಗೆಗೋಸ್ಕರ ತೆಗಳಿಗೋಸ್ಕರ ಕಾಣದ ಕೈಗಳು ಕೆಲಸ ಮಾಡ್ತಾವಲ್ಲ, ಅದು ಭಗವಂತನಿಗೆ ಸಹ ಪ್ರಿಯವಾಗದದು. ಹಾಗೆ ಹೇಳ್ತಾ ಕುಟುಂಬಕ್ಕೂ ಸಹ ಅವರು ಭಗವಂತ ಆಯಸ್ಸು ಆರೋಗ್ಯ ನೆಮ್ಮದಿಯನ್ನು ಕೊಟ್ಟು ಕರುಣಿಸ್ಲಿ. ಹಾಗೆ ನಮ್ಮ ತಾಲೂಕು ದಂಡಾಧಿಕಾರಿ ಅಂತ ತಹಶೀಲ್ದಾರ್ ಶ್ರೀ ಸಂತೋಷ್ ರವರು, ಅವರು ಸಹ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಇವರು ಲೋಕೇಶ್ ರವರು ಎಲ್ಲರೂ ಸಹ ಅಧಿಕಾರಿ ವರ್ಗದವರು. ಅವರು ಕಡಿಮೆ ಅಂದ್ರೆ ಅವರು ಕೆಲಸ ಆಫೀಸ್ ಕೆಲಸ ಎಷ್ಟಿರ್ತೋ ಅಷ್ಟೇ ಮಾಡಬೇಕು ಅಂತ ಹೇಳಿ, ಅದಕ್ಕೂ ಮೀರಿ ಶಾಸಕರ ಒಂದು ಇದಕ್ಕೆ ಅವರು ರಾತ್ರಿ ಎಲ್ಲ ಎಷ್ಟೊತ್ತು ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಫೋನ್ ಮಾಡಿದ್ರೆ ಎತ್ತಾರೆ, ಮೂರು ಗಂಟೆ ರಾತ್ರಿ ಫೋನ್ ಮಾಡಿದ್ರು ಸರ್ ನೀರ್ ಬರ್ತಾ ಇಲ್ಲ ಸರ್, ಅಲ್ಲಿಲ್ಲ ಇಲ್ಲ, ಯಾವುದಕ್ಕೂ ಸಹ ಬೇಜಾರು ಮಾಡ್ಕೊಂಡಂಗೆ ಈ ಕಾರ್ಯಕ್ರಮ, ಈ ಜಾತ್ರೆ ನಮ್ ಜಾತ್ರೆ ಅಂತ ಭಾವಿಸ್ಕೊಂಡು ಎಲ್ಲರೂ ಸಹ ಅವರು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಕೊಂಡಂತ ಕೆಲಸಗಳನ್ನ ಅವರು ಮಾಡ್ಕೊಂಡು ಬರ್ತಿದ್ದಾರೆ. ಅವರೆಲ್ಲರ ಕುಟುಂಬಕ್ಕೂ ಭಗವಂತ ಆಯಸ್ಸು ಆರೋಗ್ಯ ನೆಮ್ಮದಿಯನ್ನ ಕೊಟ್ಟು ಕರುಣಿಸ್ಲಿ ಅಂತ ಈ ಸಂದರ್ಭ ಹೇಳ್ತಾ.
ಉತ್ಸಾಹಿಗಳು ಸಾಕಷ್ಟು ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಅಂತ ಅನ್ಬಿಟ್ಟು ಅವ್ರನ್ನ ನೋಡಿದ ಮೇಲೆ ಅನ್ನಿಸ್ತು, ಏನಪ್ಪ ಏನೋ ಒಂಥರ ಆ ಪ್ರಸನ್ನತೆ ಇದೆ ಅವ್ರ ಮುಖದಲ್ಲಿ, ಏನು ನೋವುಗಳಿದ್ರು ನಮ್ಗೆ ಮರ್ತೋಗುತ್ತೇನೋ ಅನ್ನೋಷ್ಟು ಮಟ್ಟಿಗೆ ಒಂದು ತಾಯಿ ವಾತ್ಸಲ್ಯವನ್ನು ಕೊಡುವಂತ ವ್ಯಕ್ತಿತ್ವವನ್ನ ಈ ಬೇಬಿ ಮಠದ ಗುರುಗಳು ಹಮ್ಮಿಕೊಂಡಿದ್ದಾರೆ. ಆ ಆ ಒಂದು ವ್ಯಕ್ತಿತ್ವವನ್ನು ಅವ್ರು ಬೆಳೆಸ್ಕೊಂಡಿದ್ದಾರೆ. ನಮ್ಮ ಭಾಗ್ಯ ಇಂಥ ಗುರು ಮಠಮಾನ್ಯಗಳು ಇರುವಂತದ್ದು. ಏನಿವತ್ತು ಸಮಾಜ ಎಲ್ಲೋ ಒಂದ್ ಕಡೆ ಆ ಸ್ವಾರ್ಥದ ಸಮಾಜ ಆಗ್ಬಿಟ್ಟಿದೆ. ಬಸವಣ್ಣನವರು ಒಂದು ವಚನವನ್ನ ಹೇಳ್ತಾರೆ, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಲು ಬಾರದು, ಒಲೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದರೆ ನಿಲ್ಲಲು ಬಾರದು, ಏರಿಯೇ ನೀರ ಕುಡಿದೊಡೆ ಬೇಲಿಯೇ ಒಲವ ಮೈದೊಡೆ, ನಾರಿಯೇ ತನ್ನ ಮನೆಯಲ್ಲಿ ಕಲುವೊಡೆ, ತಾಯಿಯ ಎದೆಯಾಲೆ ನಂಜಾಗಿ ಕೊಲ್ಲುವೊಡೆ, ಇನ್ನಾರಲ್ಲಿ ದೂರುವೆ ಕೂಡಲ ಸಂಗಮ ದೇವ ಅಂತ. ಅಂದ್ರೆ ಏರಿನ ನೀರನ್ನು ಕುಡ್ಕೋಬಿಟ್ರೆ, ಬೇಲಿನೇ ಹೊಲವನ್ನ ಮೇಯ್ಕೊಂಡ್ಬಿಟ್ರೆ ನಾವು ಬದುಕಲಿಕ್ಕೆ ಸಾಧ್ಯ ಇಲ್ಲ ಅಂತ ಎಲ್ಲೋ ಸಮಾಜ ಒಂದ್ ಕಡೆ ಆ ಸ್ವಾರ್ಥದತ್ತ ದಾಪುಗಾಲನ್ನ ಇಕ್ತಾ ಇದೆ. ಇಂಥ ಒಂದು ಸ್ವಾರ್ಥದ ಸಮಾಜದಲ್ಲಿ ನಾವು ಮೌಲ್ಯಗಳಿಗೆ ತಲೆಬಾಗ್ಬೇಕು, ಯಾವುದೋ ಒಂದು ಸರ್ವಶಕ್ತನಾದ ಭಗವಂತನಿಗೆ ಶರಣಾಗ್ಬೇಕು, ನಮ್ಮ ಅಹಂಕಾರವನ್ನ ಕಮ್ಮಿ ಮಾಡ್ಕೋಬೇಕು ಅಂತ ತಿದ್ದಿ ಹೇಳಲಿಕ್ಕೆ ಇಂದಿಗೂ ಕೂಡ ಇಂತಹ ಮಠಮಾನ್ಯಗಳು ಇವೆ. ಇದು ಈ ದೇಶದ ಬಹುದೊಡ್ಡ ಸಂಪತ್ತು, ಈ ತರ ಮಠಮಾನ್ಯಗಳಿರುವಂತದ್ದು. ಹಾಗಾಗಿ ಪೂಜ್ಯ ಗುರುಗಳು ಆ ಸಿಕ್ಕಿರುವಂತದ್ದು ನಮ್ಮೆಲ್ಲರ ಮಾರ್ಗದರ್ಶನ ನೀಡುವಂತ ಹಿರಿಯರದು. ಎರಡನೇದು, ಮಕ್ಕಳುಗಳನ್ನ ಖಾಸಗಿ ಶಾಲೆಯಲ್ಲಿ ಓದಿಸ್ಬೇಕು ಅಂತ ಶಾಲೆಗಳಿಗೆ ಕಳ್ಸೋದು, ವರ್ಷಕ್ಕೊಂದು ಐವತ್ ಸಾವಿರ ಅರವತ್ ಸಾವಿರ ಫೀಸ್ ಕಟ್ಟಿ. ಮೂರನೇದು, ಏನಾದ್ರೂ ಆಪರೇಷನ್ ಮತ್ತಿತರ ದೊಡ್ಡ ಕಾಯಿಲೆಗಳು ಬಂದ್ರೆ ಸಮಸ್ಯೆಗಳು ಖಾಸಗಿ ಆಸ್ಪತ್ರೆಗೆ ಹೋಗೋದು, ಹೆರಿಗೆನೂ ಸೇರ್ದಂಗೆ. ಈ ಮೂರರಿಂದ ಈ ದೇಶದಲ್ಲಿ ಅತಿ ಹೆಚ್ಚು ಬಡತನ ಬರ್ತಾ ಇದೆ. ಬಹುಶಃ ಶಾಸಕರು ಹೇಳ್ತಾ ಇದ್ರು, ನಂಗೆ ಆಶ್ಚರ್ಯ ಆಯ್ತು, ಅವ್ರ ತಂಗಿಗೆ ಗಂಡು ಸಿಕ್ಲಿಲ್ಲ ಅಂದ್ಬಿಟ್ಟು ಏನು ಗಂಡು ಒಪ್ಕೋತಾ ಇರ್ಲಿಲ್ಲ, ಸರಳ ವಿವಾಹ ಮಾಡ್ತೀವಿ ನಾವು, ಅದ್ದೂರಿ ವಿವಾಹ ಮಾಡ್ಲಿಲ್ಲ ಅಂತ. ನಾನೊಬ್ಬ ಕೆ ಎಸ್ ಅಧಿಕಾರಿಯಾಗಿದ್ದೆ, ಒಂದು ಹತ್ತು ಜನ ಹೆಣ್ಮಕ್ಳು ನನ್ನನ್ನು ಕೂಡ ನಿರಾಕರಿಸಿದ್ರು.
ಒಂದೇ ಕಾರಣ, ನಾನು ಹಳ್ಳಿಲಿ ಮನೆ ಮುಂದೆ ಮದುವೆ ಆಗ್ಬೇಕು, ಯಾವುದೇ ಕಾರಣಕ್ಕೂ ನಾನು ಚೌಟ್ರಿಲಿ ಮದುವೆ ಆಗಲ್ಲ ಅಂದೆ. ಆ ಏನೋ ದೀಪಶಾಸ್ತ್ರ ಏನೇನೋ ಮಾತುಕತೆಗೆ ಬಂದಂತ ಸಂಬಂಧಗಳು ಕೂಡ ಕಿತ್ತೋಗ್ಬಿಟ್ಟು ಒಂದೇ ಕಾರಣ, ನಾವು ಹಳ್ಳಿಲಿ ಮದುವೆ ಮಾಡಿದ್ರೆ ಆಡ್ಕೊಬಿಡ್ತಾರೆ ನಮ್ಮ ಮಗ್ಳನ್ನ, ನಾವು ಹಳ್ಳಿಲಿ ಮದುವೆ ಮಾಡೋಲ್ಲ ಅಂತ. ಸತ್ಯವಾದ ಕತೆ ನಂದೇ ನಡೆದಿದ್ದು ಹಾಗಿದೆ. ಅಂದ್ರೆ ಆಡಂಬರದ ಮದುವೆ ಮಾಡಿ ನಾವು ದೊಡ್ಡ ಮನುಷ್ಯರು ಅನ್ಸ್ಕೋಬೇಕು ಅನ್ನೋ ಮಟ್ಟಕ್ಕೆ ಸಮಾಜ ಬಂದಿದೆ. ನಂಗೆ ವೈಯಕ್ತಿಕ ವಿಚಾರ ಹೇಳ್ಕೊಬಾರ್ದು ಗೊತ್ತಿಲ್ವ, ಆದ್ರೂ ಹೇಳ್ಕೊತೀನಿ. ನಂದೇ ಕತೆ. ನಂಗೆ ಮೂರ್ ಜನ ಹೆಣ್ಮಕ್ಳು. ನಮ್ಮಪ್ಪ ಮೊದಲನೇ ಮಕ್ಳು ಮದುವೆ ಮಾಡ್ಲಿಕ್ಕೆ ಒಂದ್ ಎಕರೆ ಜಮೀನ್ ಮಾರಿದ್ರು, ಒಂದ್ ಸಾವಿರ ರೂಪಾಯಿ ಕುಂಟೆ ಅವಾಗ. ಇವತ್ತು ಆ ಜಮೀನ್ ಇದ್ರೆ ನಲ್ವತ್ತು ಲಕ್ಷ ರೂಪಾಯಿ ಇರ್ತಾ ಇತ್ತು. ಎರಡನೇ ಅಕ್ಕನ ಮದುವೆ ಮಾಡ್ಲಿಕ್ಕೆ ಇರುಬರೋ ಜಮೀನೆಲ್ಲ ಒಂದ್ ಐದಾರು ಎಕರೆ ಬೋಗಿಗೆ ಹಾಕ್ಬಿಟ್ರು. ಮೂರನೇ ಮಗ್ಳಿಗೆ ಬೋಗಿಗೆ ಹಾಕೋಕ್ಕೂ ಜಮೀನಿಲ್ಲ. ನಾನು ಪಿ ಯು ಸಿ ಓದ್ತಾ ಇದ್ದೀನಿ, ಮೂರ್ ಸಾವಿರ ರೂಪಾಯಿ ನಂಗೆ ಟ್ಯೂಷನ್ ಫೀಸ್ ಕಟ್ಟಕ್ಕೂ ದುಡ್ಡಿಲ್ಲ ನಮ್ಮ ಮನೆಯಲ್ಲಿ. ಅಂದ್ರೆ ಮದುವೆ ಎಲ್ಲಾರು ನೋಡ್ಲಿ ಅನ್ಬಿಟ್ಟು ಸರ ಮಾಡ್ಸೋದು, ಚಿನ್ನದು, ಚೌಟ್ರಿಲಿ ಮದುವೆ ಮಾಡಿ ಹತ್ತಾರು ಲಕ್ಷ ರೂಪಾಯಿನ ಸಾಲ ಮಾಡಿ ಖರ್ಚು ಮಾಡ್ಲಿಕ್ಕೆ ದುಡ್ಡು ಇರ್ತದೆ ನಮ್ಮ ಹತ್ರ. ನಮ್ಮ ಮಕ್ಳನ್ನ ಓದಿಸ್ಲಿಕ್ಕೂ ಕೂಡ ದುಡ್ಡಿರೋದಿಲ್ಲ. ನೀವು ಯಾವುದೇ ಮದುವೆ ಆಗ್ಲಿ, ಅವ್ರ ಅಪ್ಪನ್ ಕೇಳಿ, ಗಂಡಿನ ಗಂಡು ಹೆಣ್ಣಿನ ತಂದೆನ ಹೋಗ್ಬಿಟ್ಟು ಕೇಳಿ, ಹೆಣ್ಣಿನ ತಂದೆನ ವಿಶೇಷವಾಗಿ ಮದುವೆ ಆದ ದಿವಸ ಬರೀ ತಲೆ ಮೇಲೆ ಕೈ ಹಾಕೊಂಡು ಕೂತಿರ್ತಾನೆ, ಯಾರಿಗೆ ಎಷ್ಟು ಸಾಲ ಕೊಡ್ಬೇಕಪ್ಪ, ಮೈ ದುಡ್ಡು ಎಷ್ಟು ಬತ್ತಪ್ಪ, ಯಾರಿಗೆ ಎಷ್ಟು ಕೊಡ್ಬೇಕಪ್ಪ ಅಂತ. ಅಂದ್ರೆ ಅದ್ದೂರಿ ಮದುವೆ ಮಾಡಿ ಸಾಕಷ್ಟು ತೊಂದರೆಗೆ ನಾವು ಸಿಗಾಕೋತಾ ಇದೀವಿ. ಯಾರೋ ನೋಡ್ಲಿ ಅಂತ ದೊಡ್ಡ ಚೌಟ್ರಿ ಬುಕ್ ಮಾಡೋದು, ಯಾರೋ ನೋಡ್ಲಿ ಅಂತ ದೊಡ್ಡ ಊಟ ಹಾಕ್ಸ್ಲಿಕ್ಕೆ ಮಾಡುವಂಥದ್ದು, ಈ ಶಕ್ತಿ ಇರೋರು ಮಾಡ್ಲಿ, ಮಾಡೋದ್ ತಪ್ಪಲ್ಲ. ಎಲ್ಲರೂ ಯಾಕೆ ಆ ತರ ಮಾಡ್ಬೇಕು ಅನ್ನೋದು ನೋಡಿ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ವಿಡಿಯೋ ರೆಕಾರ್ಡಿಂಗ್ ಮಾಡ್ಸೋದು, ಇರೋರು ಮಾಡಿಸ್ಲಿ. ನನ್ನ ಮದ್ವೆದೇ ಇನ್ನು ನಾನು ಇನ್ನೂ ವಿಡಿಯೋ ರೆಕಾರ್ಡಿಂಗ್ ಇಸ್ಕೊಬರಕ್ಕಾಗಿಲ್ಲಪ್ಪ, ಐದು ವರ್ಷ ಆಗಿದೆ, ಸತ್ಯವಾಗ್ಲೂ ಇಸ್ಕೊ ಬಂದಿಲ್ಲ. ಅಂದ್ರೆ ಏನೋ ಅದ್ದೂರಿಗೆ ಮಾಡ್ತೀವಿ ನಾವು. ದಯಮಾಡಿ ಆ ಏನು ಸರಳ ವಿವಾಹಗಳನ್ನ ಆದ್ರೆ ಎಷ್ಟೋ ಜೀವಗಳು ಉಳಿಯುತ್ತೆ. ರೈತ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ. ನಾನೇ ಒಂದು ಎಂಟು ಜನಕ್ಕೆ ಪರಿಹಾರ ಕೊಟ್ಟಿದ್ದೀನಿ ಐದೈದು ಲಕ್ಷ ರೂಪಾಯಿ ಈಗ ಕಳೆದ ಮೂರು ತಿಂಗಳಲ್ಲಿ ನಮ್ಮ ಸಬ್ ಡಿವಿಷನ್ ಅಲ್ಲಿ. ಆ ರೈತ ಆತ್ಮಹತ್ಯೆ ಅನೇಕ ಸಮಸ್ಯೆಗಳಿಗೆ ಕಾರಣ ಸಾಲ ಮಾಡ್ಕೋತಾ ಇರೋದು. ಆ ಸಾಲ ಮಾಡ್ಲಿಕ್ಕೆ ಬಹುಮುಖ್ಯ ಕಾರಣ ಅದ್ದೂರಿ ಮದುವೆ ಆಗಿದೆ. ಒಂದು ಸಂಸ್ಕೃತಿಯನ್ನ ಸರಳ ವಿವಾಹ ನೋಡಿ, ನೀವು ಯಾರು ಏನು ಬಹುಶಃ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರೆ ಇಷ್ಟು ಜನವನ್ನ ಸೇರಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಈ ಪುಣ್ಯಾತ್ಮರು ಸಾವಿರಾರು ಜನದ ಗುರು ಹಿರಿಯರ ಆಶೀರ್ವಾದ ನಿಮ್ಮೆಲ್ರಿಗೂ ಇದೆ. ಆ ನಾನು ಆಮೇಲೆ ಬಾಯಿಲೊಂದು ಹೇಳೋದು ಮಾಡೋದೊಂದಲ್ಲ, ನಾನು ಕೊನೆಗೂ ಎಷ್ಟು ಹೆಣ್ಣುಗಳು ತಿರಸ್ಕರಿಸಿದ್ರು ಪರವಾಗಿಲ್ಲ, ಮನೆ ಮುಂದೆ ತೆಂಗಿನಗರಿ ಚಪ್ರ ಹಾಕೊಂಡು ಹಳ್ಳಿಲೇ ಮದ್ವೆ ಆದ್ನಪ್ಪ. ನಾನಂತೂ ರೈತರ ಮನೆನೇ ಹೆಣ್ಣು ತಗೊಬಂದೆ, ಇಲ್ಲೇ ಕೆ ಆರ್ ಪೇಟೆಯಲ್ಲಿ ಹಳ್ಳಿಲೇ ಮದುವೆ ಆದೆ. ನಂಗೇನು ಎರಡು ಲಕ್ಷ ರೂಪಾಯಿನೂ ಖರ್ಚಾಗ್ಲಿಲ್ಲ ಅನ್ಸುತ್ತೆ. ಆ ದಯಮಾಡಿ ಈ ತರ ಸರಳ ವಿವಾಹವನ್ನ ನಾವೆಲ್ಲರೂ ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ.
ಭಕ್ತಾದಿಗಳಲ್ಲಿ ವಿನಂತಿ, ತಟ್ಟೆಗಳನ್ನ ತೊಳೆದನೆ ಯಾರು ಹಾಗೆ ಇಡಬಾರ್ದು. ತಟ್ಟೆಗಳನ್ನ ತೊಳೆದನೆ ಹಾಗೆ ಇಟ್ಬಿಟ್ಟು ಆಗ್ತಾ ಇದಿರಂತೆ. ತಮ್ಮ ತಟ್ಟೆಗಳನ್ನ ತಾವೇ ತೊಳೆದಿಲ್ಲ ಅಂದ್ರೆ ನಿಮ್ಮ ತಟ್ಟೆಗಳನ್ನ ಇನ್ಯಾರು ತೊಳಿಬೇಕು ಹೇಳಿ? ಪ್ರಸಾದ ಸ್ವೀಕರಿಸಿದ ನಂತರ ಭಕ್ತಾದಿಗಳು ತಟ್ಟೆಗಳನ್ನ ತೊಳೆದು ಇಟ್ಬಿಟ್ಟು ಹೋಗ್ಬೇಕು.